ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೆಲವರು ಕಮೆಂಟ್ಸ್ ಹಾಕಿ ಕೇಳ್ತಾನೆ ಇದ್ದಾರೆ, ಮೋದಿ ಅವರನ್ನ ಟ್ರಂಪ್ ಯಾಕೆ ಕರೆದಿಲ್ಲ, ಭಾರತದ ರೂಪಾಯಿ ಮೌಲ್ಯ ಕುಸಿತವನ್ನ ಕಂಡಿದೆ, ಎಲ್ಲದರ ಮೇಲೂ ಸುಂಕ ಜಾಸ್ತಿ ಮಾಡ್ತಾರೆ, ಟ್ರಂಪ್ ಭಾರತದ ವಿರೋಧಿ ಆಗ್ತಾ ಇದ್ದಾರೆ ಅಂತ ಪಾಪ ಕೆಲ ಎಡಚರರು ಕೇಳ್ತಾ ಇದ್ದಾರೆ. ಇವರು ವ್ಯಂಗ್ಯ ಮಾಡೋ ರೀತಿ ಕೇಳ್ತಾ ಇದ್ದಾರೆ. ಇವರೆಲ್ಲ ಒಂಥರ ರಾಹುಲ್ ಗಾಂಧಿ ಥರ ಯೋಚನೆ ಮಾಡೋರು. ಇನ್ನು ಒಂದಷ್ಟು ಜನ ಇದ್ದಾರೆ, ಇವರು ನಿಜ ಭಾರತೀಯರಾಗಿ ಭಾರತ ಮತ್ತು ಮೋದಿಯನ್ನ ಪ್ರೀತಿಸೋರು. ಈ ನಿಜ ಭಾರತೀಯರಿಗೆ ಏನಂದ್ರೆ, ಟ್ರಂಪ್ ಅಧಿಕಾರ ಸ್ವೀಕಾರ ಮಾಡುವಾಗ ಅಲ್ಲಿದ್ರೆ ಅದು ನಾವೇ ಹೋಗಿ ಅಲ್ಲಿ ಭಾಗವಹಿಸಿದ ಹಾಗೆ ಅಂತ ಅಂದುಕೊಳ್ತಾರೆ. ಪಾಪ ಈ ರಾಹುಲ್ ಗಾಂಧಿಯ ಗುಲಾಮರನ್ನು ನೋಡಿದ್ರೆ ನಗು ಬರುತ್ತೆ ಕಣ್ರೆ. ಹಾಗಾದ್ರೆ ಟ್ರಂಪ್ ಯಾಕೆ ಮೋದಿಯನ್ನ ಕರೆದಿಲ್ಲ, ರೂಪಾಯಿ ಮೌಲ್ಯ ಕುಸಿತ ಆಗಿದ್ಯಾಕೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಅಮೆರಿಕದ ಅಧ್ಯಕ್ಷರಾಗಿ ಟ್ರಂಪ್ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಆದ್ರೆ ಈ ರಾಹುಲ್ ಗಾಂಧಿಯ ಗುಲಾಮರು ಮತ್ತು ಎಡವಟ್ಟು ಎಡಚರರು ಇದ್ದಾರಲ್ಲ, ಇವರು ಒದ್ದಾಡ್ತಾ ಇದ್ದಾರೆ ಕಣ್ರಿ. ಅದ್ಯಾಕೆ ಅಂದ್ರೆ ಭಾರತ ಅಮೆರಿಕದ ಸಂಬಂಧ ಸರಿ ಇಲ್ಲ ಅಂತ ಬಿಂಬಿಸೋದು ಇವರ ಕೆಲಸ. ಅದಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾನೇ ಇದ್ದಾರೆ. ಅದರಲ್ಲೂ Donald Trump ಅಧ್ಯಕ್ಷರಾದ ತಕ್ಷಣ ರೂಪಾಯಿ ಮೌಲ್ಯ ಕುಸಿದು ಹೋಯ್ತು, ಮಾರುಕಟ್ಟೆ ಬಿದ್ದೋಯ್ತು, ಸುಂಕ ಜಾಸ್ತಿ ಆಯಿತು, ಭಾರತದ ಮೇಲೆ ಇವರಿಗೆ ಯಾವ ಪ್ರೀತಿಯೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಬಲಪಂಥೀಯರು ಟ್ರಂಪ್ ಟ್ರಂಪ್ ಅಂತ ಇದ್ರು, ಈಗ ಏನ್ರಿ ಹೇಳ್ತೀರಿ, Narendra Modi ಅವರಿಗೆ ಯಾವ ಅನುಕೂಲವೂ ಇಲ್ಲ ಅಂತ ಶುರು ಮಾಡಿದ್ದಾರೆ ಕಣ್ರಿ. ಪಾಪ ಅದು ಅವ್ರ ತಪ್ಪಲ್ಲ ಬಿಡಿ, ಯಾಕಂದ್ರೆ ಅವರಿಗೆ ಭೌಗೋಳಿಕ ರಾಜಕೀಯ ಆಗಲಿ ವಿದೇಶಾಂಗ ವ್ಯವಹಾರ ಆಗಲಿ ಹೇಗೆ ನಡೆಯುತ್ತೆ ಅಂತ ಗೊತ್ತಿಲ್ಲ, ಅದನ್ನ ಯಾರೂ ಅವರಿಗೆ ಹೇಳಿಕೊಟ್ಟಿಲ್ಲ. ಹಾಗಾಗಿ ಇಂತಹ ಮಾತುಗಳು ಬರ್ತಾ ಇರ್ತವೆ. ಇಂಥವರನ್ನು ನೋಡಿ ನಗಬೇಕೋ ಅಳಬೇಕೋ ಗೊತ್ತಿಲ್ಲ, ಆದರೆ ನನಗೆ ಮಾತ್ರ ನಗು ಬರ್ತಾ ಇದೆ ಕಣ್ರಿ. ಒಂದು ದೇಶದ ಪ್ರಧಾನಿ ಇನ್ನೊಂದು ದೇಶದ ಅಧ್ಯಕ್ಷ, ಇವರಿಬ್ಬರ ನಡುವೆ ಯಾವ ರೀತಿಯ ಒಡನಾಟ ಇರುತ್ತೆ ಮತ್ತೆ ಯಾವ ರೀತಿಯ ವಿದೇಶಾಂಗ ವ್ಯವಹಾರಗಳು ನಡೆಯುತ್ತವೆ, ಇಲ್ಲಿ ಎರಡು ದೇಶದ ಮುಖ್ಯಸ್ಥರು ಯಾವ ರೀತಿ ಕರೆಯೋಕೆ ಆಗುತ್ತ್ರಿ? ಅದೇನು ಅವರ ಖಾಸಗಿ ಕಾರ್ಯಕ್ರಮನ? ಅಮೆರಿಕದ ರಾಯಭಾರಿ ನಮ್ಮ ದೇಶದ ರಾಯಭಾರಿಗೆ ಹೇಳಬೇಕು. ಮೊದಲು ಇಲ್ಲಿನ ಪ್ರಧಾನಿಯ ಶೆಡ್ಯೂಲ್ ಕೇಳ್ತಾರೆ, ಈ ದಿನಾಂಕದಲ್ಲಿ ನಿಮ್ಮ ಪ್ರಧಾನಿಗೆ ಈ ದಿನಾಂಕ ಯಾವ ಕಾರ್ಯಕ್ರಮ ಇವೆ ಅಂತ. ಒಂದು ವೇಳೆ ನಾವೇನಾದರೂ ಆಹ್ವಾನ ಕೊಟ್ಟರೆ ಬರ್ತಾರಾ ಅಂತ ಕೇಳ್ತಾರೆ. ಭಾರತದ ರಾಯಭಾರಿ ಅದನ್ನ ಪರಿಶೀಲಿಸಿ ಹೇಳ್ತಾರೆ. ಅಷ್ಟೇ ಅಲ್ಲ ಕಣ್ರಿ, ಯಾರನ್ನ ಕರಿಬೇಕು ಯಾರನ್ನ ಬಿಡಬೇಕು ಅನ್ನೋದು ಅವರ ವಿವೇಚನೆಗೆ ಬಿಟ್ಟಿದ್ದು. ಎಲ್ಲ ದೇಶದ ಎಲ್ಲಾ ಪ್ರಧಾನಿ ಮತ್ತು ಅಧ್ಯಕ್ಷರನ್ನ ಕರೆಯೋಕೆ ಆಗುತ್ತೇನ್ರಿ? ಟ್ರಂಪ್ ಅಧಿಕಾರ ಸ್ವೀಕರಿಸಿದಾಗ ಯುರೋಪಿನ ಅಷ್ಟೂ ದೇಶಗಳಲ್ಲಿ ಕೇವಲ ಇಟಲಿಯ ಪ್ರಧಾನಿ ಬಿಟ್ರೆ ಬೇರೆ ಯಾರನ್ನು ಕರೆದೇ ಇಲ್ಲ. ಫ್ರಾನ್ಸ್ನ ಮೆಕ್ರಾನ್ ಇಲ್ಲ, ಜರ್ಮನಿಯ ಚಾನ್ಸಲರ್ ಇಲ್ಲ, ಇಂಗ್ಲೆಂಡಿನ ಪ್ರಧಾನಿ ಕೂಡ ಇರಲಿಲ್ಲ. ಹಾಗಾದ್ರೆ ಇವರನ್ನು ಕಂಡ್ರೆ ಟ್ರಂಪ್ಗೆ ಆಗಲ್ವಾ? ಯಾರನ್ನು ಕರೆದಿಲ್ಲ ಅಂದಮೇಲೆ Narendra Modi ಅವರನ್ನ ಕರಿಬೇಕು ಅಂತ ನಿರೀಕ್ಷೆ ಮಾಡೋದು, ಕರೆದಿಲ್ಲ ಅಂದ್ರೆ Narendra Modi ಗೆ ಅವಮಾನ ಆಗಿದೆ ಅಂತ ಬಿಂಬಿಸೋದು ಎಷ್ಟು ಸರಿ ಹೇಳ್ರಿ? ಮೊದಲ ದ್ವಿಪಕ್ಷೀಯ ಮಾತುಕತೆ ಆಗಿದ್ದೇ Jaishankar ಅವರ ಜೊತೆ. ಅವರ ವಿದೇಶಾಂಗ ಸಚಿವರ ಜೊತೆ ಮಾತುಕತೆ ಆಗಿದೆ. ನನ್ನ ಮೊದಲ ಭೇಟಿ ಭಾರತಕ್ಕೆ ಅಂತ ಮೂರು ರಾಷ್ಟ್ರಗಳ ಹೆಸರನ್ನು ಹೇಳಿದ್ರು. ಅದರಲ್ಲಿ ಭಾರತದ ಹೆಸರು ಕೂಡ ಇದೆ. ಅದನ್ನೆಲ್ಲ ನೋಡೋದೇ ಇಲ್ಲ.
ಭಾರತದಿಂದ ಯಾರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬರೋಕೆ ಆಗತ್ತೆ ಬನ್ನಿ ಅನ್ನೋ ಆಹ್ವಾನ ಬಂದಿರುತ್ತೆ. Jaishankar ಅವರು ಹೋಗಿರೋದು ಕೂಡ ಭಾರತ ಮತ್ತು Narendra Modi ಯ ಪರವಾಗಿಯೇ. ಇನ್ನೇನು Jaishankar ಅವರು ಪಾಕಿಸ್ತಾನದ ಪರವಾಗೋ ಅಫ್ಘಾನಿಸ್ತಾನದ ಪರವಾಗೋ ಹೋಗಿದ್ದಾರೇನ್ರಿ ಅಲ್ಲಿಗೆ? ಇಲ್ಲಿ ಮಾತಾಡೋ ಎಡವಟ್ಟುಗಳಿಗೆ ಅದು ಗೊತ್ತಾಗೋದೇ ಇಲ್ಲ. Narendra Modi ಒಂದು ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಉಲ್ಲೇಖ ಮಾಡಿರೋದು my dear friend ಅಂತ, ಮಿಸ್ಟರ್ ಪ್ರೆಸಿಡೆಂಟ್ ಅಂತ ಅಲ್ಲ ಕಣ್ರಿ. ಯಾಕಂದ್ರೆ ಒಬ್ಬ ಅಧ್ಯಕ್ಷರಿಗೆ ಪತ್ರ ಬರೆಯುವಾಗ ಎಲ್ಲರೂ ಉಲ್ಲೇಖ ಮಾಡೋದು ಮಿಸ್ಟರ್ ಪ್ರೆಸಿಡೆಂಟ್ ಅಂತ, ಇಲ್ಲ ಅಂದ್ರೆ ಅವರ ಹೆಸರನ್ನು ಉಲ್ಲೇಖ ಮಾಡ್ತಾರೆ. ಆದರೆ Narendra Modi ಪತ್ರದಲ್ಲಿ ಇರೋದು my dear friend ಅಂತ. ಆ ಪತ್ರ ಈಗಾಗಲೇ ವೈರಲ್ ಕೂಡ ಆಗ್ತಾ ಇದೆ. ಇನ್ನು ಕೆಲವರಿಗೆ ಉರಿತಾ ಇರೋದು ಅಂದ್ರೆ mukesh ambani ಹೋಗಿದ್ದಾರೆ ಯಾಕೆ ಅಂತ ಕೇಳ್ತಾರೆ. ಪಾಪ ನಮ್ಮಲ್ಲಿ ತುಂಬಾ ಜನರಿಗೆ ಗೊತ್ತಿಲ್ಲ ಅಲ್ಲಿ ಏನೆಲ್ಲ ಕಾರ್ಯಕ್ರಮ ಇತ್ತು ಅಂತ. ಈ Donald Trump ಅಧ್ಯಕ್ಷ ಅನ್ನೋದ್ರ ಜೊತೆಗೆ ಒಬ್ಬ ಜಗತ್ಪ್ರಸಿದ್ಧಿಯಾಗಿರೋ ಬಿಸ್ನೆಸ್ ಮ್ಯಾನ್ ಕೂಡ. ಟ್ರಂಪ್ ಟವರ್ ಅಂತ ಆತನ ಹೆಸರಲ್ಲೇ ಟವರ್ಗಳನ್ನ ಮಾಡಿದ ವ್ಯಕ್ತಿ ಈತ. ಅಧ್ಯಕ್ಷ ಆಗೋದಕ್ಕೆ ಮೊದಲು ಪಾರ್ಟಿಗಳು ಎಷ್ಟು ನಡೀತ್ವೆ ಅದೇನಾದ್ರೂ ಗೊತ್ತೇನ್ರಿ? ಪ್ರಮಾಣ ವಚನ ಪೂರ್ವ ನಡೆದಂತಹ ಪಾರ್ಟಿಗಳಲ್ಲಿ ಜಗತ್ತಿನ ಶ್ರೀಮಂತರನ್ನ ಕರೀತಾರೆ. ಅದರಲ್ಲಿ ಭಾರತೀಯರು ಬಹಳಷ್ಟು ಜನ ಇದ್ರು. mukesh ambani ಕುಟುಂಬ ಮಾತ್ರ ಅಲ್ಲ, ಆಶೀಶ್ ಜೈನ್ ಹೋಗಿದ್ರು. ಈತ ಪುಣೆಯ ಅತಿ ದೊಡ್ಡ ಬಿಸ್ನೆಸ್ ಮ್ಯಾನ್. ಕಲ್ಪೇಶ್ ಮೆಹ್ತಾ ಹೋಗಿದ್ರು. ಇವರ ಟ್ರಿಬೇಕಾ ಡೆವಲಪರ್ಸ್ ಜೊತೆ ಟ್ರಂಪ್ ಪಾರ್ಟ್ನರ್ ಆಗಿದ್ದಾರೆ. ಅದು ಕೂಡ ಈಗಲ್ಲ, ಟ್ರಂಪ್ ಅಧ್ಯಕ್ಷರು ಆಗೋದಕ್ಕೂ ಮೊದಲಿಂದ ಇದೆ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಟ್ರಂಪ್ ಭಾರತದಲ್ಲಿ ಕೂಡ ರಿಯಲ್ ಎಸ್ಟೇಟ್ ಉದ್ಯಮವನ್ನು ಹೊಂದಿದ್ದಾರೆ ಅಂತ. ಅವರು ಬಂಡವಾಳ ಹೂಡಿಕೆ ಮಾಡ್ತಾರೆ, ಇಲ್ಲಿ ಪಾರ್ಟ್ನರ್ಗಳು ವ್ಯವಹಾರಗಳನ್ನು ನೋಡಿಕೊಳ್ತಾರೆ. ಅದು ಕೂಡ ಲೈಸೆನ್ಸ್ ಹೊಂದಿರೋ ಪಾರ್ಟ್ನರ್ಶಿಪ್ ಕಣ್ರಿ. ಎಂ ತ್ರೀ ಎಂನ ಪಂಕಜ್ ಬನ್ಸಾರಿ ಹೋಗಿದ್ರು, ಗೂಗಲ್ ಸಿಇಒ ಸುಂದರ್ ಪಿಚೈ ಹೋಗಿದ್ರು, ಹೀಗೆ ಬಹಳಷ್ಟು ಜನ ಇದ್ರು. ಇದೇನು ಫ್ರೀ ಎಂಟ್ರಿನಾ ಅಂತ ಕೇಳಬೇಡಿ. ಅಮೆರಿಕದಲ್ಲಿ ಯಾವುದು ಫ್ರೀಯಾಗಿ ಸಿಗಲ್ಲ. ಅಲ್ಲಿ ಫ್ರೀಯಾಗಿ ಸಿಗೋದಕ್ಕೆ ಇರೋದು ಕರ್ನಾಟಕದ ಸಿದ್ದರಾಮಯ್ಯ ಅಲ್ಲ. ಈ ಪಾರ್ಟಿಗೆ ಬಂದು ಒಂದು ಪಾಸ್ ತಗೋಬೇಕು, ಅದರ ದರ ಒಂದು ಮಿಲಿಯನ್ ಡಾಲರ್, ಅಂದರೆ ಸುಮಾರು ಎಂಟೂವರೆ ಕೋಟಿ ಆಗುತ್ತೆ. ಈ ಪಾಸ್ ಇದ್ರೆ ಆ ಪಾರ್ಟಿಗೆ ಹೋಗೋ ವ್ಯವಸ್ಥೆ. ಅಮೆರಿಕದ ಅಧ್ಯಕ್ಷರು ಪ್ರಮಾಣವಚನ ಸ್ವೀಕಾರ ಮಾಡೋಕೆ ಮೊದಲು ನಡೆದಂತಹ ಪಾರ್ಟಿ ಅದು, ಪ್ರೀ ಇನಾಗ್ರೇಷನ್ ಪಾರ್ಟಿ ಅಂತ. ಇದಕ್ಕೆ ಒಂದು ಮಿಲಿಯನ್ ಡಾಲರ್ನ ಪಾಸ್ ತಗೋಬೇಕು ಕಣ್ರಿ ಅಷ್ಟೇ. ಆ ಪಾಸ್ ತಗೊಂಡ್ರೆ ಈಗ ಇಲ್ಲಿ ಮಾತಾಡ್ತಾ ಇದ್ದಾರಲ್ಲ ಅವರೆಲ್ಲ ಹೋಗಬಹುದಾಗಿತ್ತು ಕಣ್ರಿ. ಆದರೆ ಏನು ಮಾಡೋದು, Narendra Modi ಹೋಗಿಲ್ಲ ಅನ್ನೋದೇ ದೊಡ್ಡ ಸುದ್ದಿ ಆಗಿದೆ. ಇಷ್ಟು ಸಾಲದು ಅಂತ ಈಗ ಕುಸಿದಿರೋ ರೂಪಾಯಿ ಮೌಲ್ಯ, ಷೇರು ಮಾರುಕಟ್ಟೆ ಕೆಳಗೆ ಬಿದ್ದಿದ್ದು ಎಲ್ಲದಕ್ಕೂ ಟ್ರಂಪ್ ಕಾರಣ ಅನ್ನೋ ರೀತಿ ಬಿಂಬಿಸೋದು. ಏನು ಮಾಡಿದ್ರು ಟ್ರಂಪ್ ಭಾರತಕ್ಕೆ ಅಂತ ಮಾತಾಡ್ತಾ ಇದ್ದಾರೆ. ಜೊತೆಗೆ ಅಮೆರಿಕದಲ್ಲಿರೋ ಅಕ್ರಮ ವಲಸಿಗರು ಆರು ಲಕ್ಷ ಭಾರತೀಯರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಆರು ಲಕ್ಷ ಜನರು ಭಾರತೀಯರಲ್ಲ ಕಣ್ರಿ. ಭಾರತೀಯರ ಹೆಸರಲ್ಲಿ ಬೇರೆ ರಾಷ್ಟ್ರಗಳಿಂದ ಕೆಲವರು ಹೋಗಿದ್ದಾರೆ. ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಇವರೆಲ್ಲ ನೋಡೋದಕ್ಕೆ ಇಂಡಿಯಾದವ್ರ ಥರನೇ ಇರ್ತಾರೆ. ಕೇಳಿದಾಗ ಇಂಡಿಯಾ ಅಂತಾನೆ ಹೇಳ್ತಾರೆ. ಯಾಕಂದರೆ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನದ ಹೆಸರನ್ನು ಹೇಳಿದರೆ ಇವರನ್ನ ಯಾವ ಬಡ್ಡಿ ಮಕ್ಕಳು ಅಲ್ಲಿ ಇಟ್ಕೊಳ್ತಾರೆ, ಒದ್ದು ಹೊರಗೆ ಹಾಕ್ತಾರೆ. ಅದಕ್ಕೆ ಇಂಡಿಯನ್ ಅಂತ ಹೇಳೋದು ಇವರ ಕುಲಕಸುಬು. ನೋಡಕ್ಕೆ ಒಂಥರ ಇಂಡಿಯನ್ ಥರನೇ ಇರ್ತಾರಲ್ವಾ. ಭಾರತೀಯರನ್ನ ಹೊರಗೆ ಹಾಕ್ತಾರೆ ಅಂದರೆ ಅಕ್ರಮವಾಗಿ ಹೋಗಿರೋ, ಅದರಲ್ಲೂ ಭಾರತೀಯರ ಹೆಸರಲ್ಲಿ ಇರೋರನ್ನ ಯಾಕೆ ಹೊರಗೆ ಹಾಕಬಾರ್ದು?
ನಮ್ಮ ದೇಶದಲ್ಲಿ ಈಗ ಅಕ್ರಮ ಬಾಂಗ್ಲಾ ವಲಸಿಗರನ್ನು ಹೊರಗೆ ಹಾಕ್ತಿಲ್ವೇನ್ರಿ? ಅದೇ ರೀತಿ ಅವರು ಕೂಡ ಹೊರಗೆ ಹಾಕ್ತಾರೆ. ನಮ್ಮ ದೇಶ ಹೇಗೆ ಶ್ರೇಷ್ಠ ಅಂತ ನಾವು ಹಾಗೆ Narendra Modi ಹೇಳ್ತಾರೋ ಹಾಗೆಯೇ ಟ್ರಂಪ್ ಕೂಡ ಅಮೆರಿಕ ಶ್ರೇಷ್ಠ ಅಂತಾರೆ. ಇಲ್ಲಿ ಇನ್ನೂ ಒಂದು ವಿಷಯ ಅಂದರೆ, ಭಾರತದ ಚಾಣಕ್ಯನ ಪುಸ್ತಕವನ್ನು ಟ್ರಂಪ್ ಓದಿದ್ದಾರೆ, ಅದರ ನೀತಿಯನ್ನು ಟ್ರಂಪ್ ಕೂಡ ಬಳಸ್ತಾ ಇದ್ದಾರೆ. ಅಂದರೆ ನಂಬ್ತೀರಾ? ಖಂಡಿತ ನಂಬಲೇಬೇಕು. ಯಾರೇ ಒಬ್ಬ ಅಧ್ಯಕ್ಷ ಅಥವಾ ಪ್ರಧಾನಿಯಾದಾಗ ಕೇವಲ ದುಡ್ಡಿಗಾಗಿ ಭ್ರಷ್ಟಾಚಾರ ಮಾಡಿಕೊಂಡು ತನ್ನ ಸ್ವಾರ್ಥ, ತನ್ನ ಕುಟುಂಬ ಮುಂದೆ ತರೋಕೆ ರಾಜಕಾರಣ ಮಾಡದೆ ದೇಶವನ್ನು ಉಳಿಸೋಕೆ ರಾಜಕಾರಣ ಮಾಡಿದರೆ ಆತ ದೇಶದ ಹಿತಾಸಕ್ತಿಗೆ ಕೆಲಸ ಮಾಡ್ತಾನೆ. ಅದನ್ನು ಬಿಟ್ಟು ಕೊಳ್ಳೆ ಹೊಡೆಯೋಕೆ ಹೋಗಲ್ಲ. ಅವನು ಅರಮನೆಯಲ್ಲಿ ಇದ್ದುಕೊಂಡು ನಾನು ಬಡವರ ರಕ್ಷಣೆ ಮಾಡ್ತೀನಿ ಅಂತ ಬೊಗಳೆ ಬಿಟ್ಕೊಂಡು ಓಡಾಡಲ್ಲ ಕಣ್ರಿ ಗೆಳೆಯರೆ. ಇನ್ನು ಕೆಲವರು ಹೇಳ್ತಾ ಇರೋದು ರೂಪಾಯಿ ಮೌಲ್ಯ ಕುಸಿದು ಬಿದ್ದೋಗಿದೆ ಅಂತ. ಮಾಜಿ R B I governor Raghuram Rajan ಅವರು ಒಂದು ಹೇಳಿಕೆಯನ್ನು ಕೊಟ್ಟರು. ಯಾಕೆ ಅವರದ್ದೇ ಹೇಳಿಕೆಯನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದರೆ, ಅವರು ಮೋದಿ ಸರ್ಕಾರವನ್ನು ಕಟುವಾಗಿ ಟೀಕಿಸೋ ವ್ಯಕ್ತಿ, ಜೊತೆಗೆ ಅವರನ್ನು ಇಡೀ ದೇಶದಲ್ಲಿ ಬಹಳಷ್ಟು ಜನರು ನಂಬ್ತಾರೆ. ಅದೇ ರಘುರಾಮ್ ರಾಜನ್ ಭಾರತದ ರೂಪಾಯಿ ಬಗ್ಗೆ ಹೇಳಿಕೆಯನ್ನು ಕೊಡ್ತಾರೆ. ವಿಶ್ವದ ಬೇರೆ ಕರೆನ್ಸಿಗೆ ಹೋಲಿಸಿದ್ರೆ ಭಾರತದ ರೂಪಾಯಿ ಅಷ್ಟು ಕುಸಿತವನ್ನು ಕಂಡಿಲ್ಲ. ಭಾರತದ ರೂಪಾಯಿ ಶಕ್ತಿಯುತವಾಗಿಯೇ ಇದೆ. ಜಾಗತಿಕವಾಗಿ ಕೆಲವು ಬೆಳವಣಿಗೆಗಳು ಡಾಲರನ್ನು ಶಕ್ತಿಯುತವನ್ನಾಗಿ ಮಾಡಿವೆ ಅಷ್ಟೇ. ಅದರ ಹೊರತಾಗಿ ಭಾರತದ ರೂಪಾಯಿಗೆ ಯಾವುದೇ ಆತಂಕ ಇಲ್ಲ ಅಂತ ಕೆಲವರು ಹೇಳಿದ್ದು. ಏನ್ರಿ, ಟ್ರಂಪ್ ಅಧಿಕಾರಕ್ಕೆ ಬಂದ ತಕ್ಷಣ ಭಾರತದ ರೂಪಾಯಿ ತೊಂಬತ್ತು ರೂಪಾಯಿ ಆಗುತ್ತೆ, ತೊಂಬತ್ತೆರಡು ರೂಪಾಯಿ ಆಗುತ್ತೆ, ತೊಂಬತ್ಮೂರು ಆಗುತ್ತೆ, ಇನ್ನು ಕೆಲವರು ನೂರು ರೂಪಾಯಿ ಆಗೋಗುತ್ತೆ ಅಂತ ಕೆಲವೊಂದು ಮೀಡಿಯಾಗಳು, ಕೆಲವು ಯೂಟ್ಯೂಬ್ ಚಾನಲ್ಗಳು ಕೂಡ ಹೇಳಿದ್ವು. ಆದರೆ ರಘುರಾಮ್ ರಾಜನ್ ಹೇಳ್ತಾ ಇದ್ದಾರೆ ಭಾರತದ ರೂಪಾಯಿ ಈಗಲೂ ಕೂಡ ಶಕ್ತಿಯುತವಾಗಿಯೇ ಇದೆ ಅಂತ. ವಿಶ್ವದಲ್ಲಿ ಎಲ್ಲ ಕರೆನ್ಸಿಗಳು ಕುಸಿತವನ್ನು ಕಾಣ್ತಾ ಇವೆ, ಇದು ಕೇವಲ ಕ್ಷಣಿಕ ಮಾತ್ರ ಅಂತ ಹೇಳಿದ್ರು. ಟ್ರಂಪ್ ಒಂದಷ್ಟು ಘೋಷಣೆಗಳನ್ನು ಮಾಡಿದ್ದು ವಿಶ್ವದ ಎಲ್ಲ ಕರೆನ್ಸಿಗಳ ಮೇಲೂ ಪರಿಣಾಮವನ್ನು ಬೀರಿದೆ. ಭಾರತ, ಚೈನಾ, ಯುರೋಪಿನ ಕೆಲ ದೇಶಗಳ ಮೇಲೆ ವಿಪರೀತವಾದ ಸುಂಕವನ್ನು ಹಾಕ್ತೀನಿ, ಅದರ ಮೂಲಕ ಅಮೆರಿಕಕ್ಕೆ ಆದಾಯ ತರ್ತೀನಿ ಅಂತ. ಆಗ ಯಾವ ದೇಶಗಳ ಮೇಲೆ ಸುಂಕ ಹಾಕ್ತೀನಿ ಅಂದಿದ್ರೋ ಆ ದೇಶದ ಎಲ್ಲ ಕರೆನ್ಸಿಗಳು ಮೌಲ್ಯವನ್ನು ಕಳೆದುಕೊಳ್ತಾ ಇದ್ವು. ಇನ್ನೊಂದು ಟ್ರಂಪ್ ಅವರ ಘೋಷಣೆ ಅಂದರೆ ಅಮೆರಿಕದಲ್ಲಿ ಸುಂಕವನ್ನೇ ಹಾಕಲ್ಲ ಅಂತ, ಅಮೆರಿಕ ಹೂಡಿಕೆದಾರರ ಸ್ವರ್ಗ ಆಗತ್ತೆ ಅಂತ ಟ್ರಂಪ್ ಘೋಷಣೆ ಮಾಡಿದ್ರು. ಹೀಗಾಗಿ ಭಾರತ ಸೇರಿ ಅನೇಕ ಷೇರು ಮಾರುಕಟ್ಟೆ ಇಳಿಕೆಯನ್ನು ಕಾಣ್ತಾ ಇತ್ತು. ಇಲ್ಲಿ ಹೂಡಿಕೆ ಮಾಡಿದವರು ಅದನ್ನು ತೆಗೆದುಕೊಂಡು ಹೋಗಿ ಅಮೆರಿಕದ ಕಂಪನಿಗಳ ಮೇಲೆ ಇನ್ವೆಸ್ಟನ್ನು ಮಾಡಿದ್ರು. ಜನರು ಅಂದುಕೊಂಡಿದ್ದು ಡಾಲರ್ ಮೇಲೆ ಹೂಡಿಕೆ ಮಾಡಿದರೆ ಲಾಭ ಆಗುತ್ತೆ ಅಂತ. ಆದರೆ ಈಗ ಅಧಿಕಾರಕ್ಕೆ ಬಂದ ಮೇಲೆ ಅವರಿಗೆ ಅನ್ನಿಸಿದೆ, ಕೆಲ ದೇಶಗಳ ಮೇಲೆ ಸುಂಕವನ್ನು ಅತಿಯಾಗಿ ವಿಧಿಸಿ ನಮ್ಮ ದೇಶದಲ್ಲಿ ಸುಂಕವೇ ಇಲ್ಲದ ರೀತಿ ಮಾಡಿದರೆ ಮುಂದೆ ತೊಂದರೆ ಆಗುತ್ತೆ ಅಂತ. ಹಾಗಾಗಿ ಈಗ ಇದನ್ನ ಮಾಡಲ್ಲ ಅಂತ ತಡೆ ಹಿಡಿದಿದ್ದಾರೆ. ಈಗ ರೂಪಾಯಿ ಮೌಲ್ಯ ಚೇತರಿಕೆಯನ್ನ ಕಾಣ್ತಾ ಇದೆ. ಷೇರು ಮಾರುಕಟ್ಟೆ ಗ್ರೀನ್ ಕಾಣ್ತಾ ಇದೆ. ವಿಶ್ವದ ಎಲ್ಲ ಕರೆನ್ಸಿಗಳು ಚೇತರಿಕೆಯನ್ನ ಕಾಣ್ತಾ ಇವೆ. ಅಮೆರಿಕದ ಡಾಲರ್ ಒಂದು ಪರ್ಸೆಂಟ್ ಕುಸಿತವನ್ನು ಕಂಡಿದೆ.
ಹಾಗಾದರೆ ಯಾವ್ಯಾವ ಕರೆನ್ಸಿ ಎಷ್ಟು ಕುಸಿತ ಕಂಡಿತ್ತು ಅಂದರೆ, ಡಾಲರ್ ಏಳು ಪಾಯಿಂಟ್ ಒಂದು ಪರ್ಸೆಂಟ್ ಶಕ್ತಿಯುತವಾಗಿದೆ. ಉಳಿದ ಎಲ್ಲ ಕರೆನ್ಸಿಗಳು ಕುಸಿತವನ್ನು ಕಂಡಿವೆ. ಬ್ರಿಟಿಷ್ ಪೌಂಡ್ ಒಂದು ಪಾಯಿಂಟ್ ಏಳು ಪರ್ಸೆಂಟ್ ಕುಸಿತ ಕಂಡಿದೆ. ಚೈನೀಸ್ ಯುವಾನ್ ಎರಡು ಪಾಯಿಂಟ್ ಎಂಟು ಪರ್ಸೆಂಟ್ ಕುಸಿತವನ್ನು ಕಂಡಿದೆ. ಭಾರತದ ರೂಪಾಯಿ ಕೂಡ ಎರಡು ಪಾಯಿಂಟ್ ಎಂಟು ಪರ್ಸೆಂಟ್ ಕುಸಿತವನ್ನು ಕಂಡಿದೆ. ಯೂರೋ ಬಲಿಷ್ಠವಾದ ಕರೆನ್ಸಿ, ಅದು ಕೂಡ ಆರು ಪಾಯಿಂಟ್ ಎರಡು ಪರ್ಸೆಂಟ್ ಕುಸಿತವನ್ನು ಕಂಡಿದೆ. ಆಸ್ಟ್ರೇಲಿಯಾದ ಡಾಲರ್ ಒಂಬತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಕುಸಿತವನ್ನು ಕಂಡಿದೆ. ಜಪಾನ್ನ ಯೆನ್ ಹತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಕುಸಿತವನ್ನು ಕಂಡಿದೆ. ಬ್ರೆಜಿಲ್ನ ರಿಯಾಲ್ ಇಪ್ಪತ್ತೊಂದು ಪಾಯಿಂಟ್ ಆರು ಪರ್ಸೆಂಟ್ ಕುಸಿತವನ್ನು ಕಂಡಿದೆ. ನ್ಯೂಜಿಲೆಂಡ್ನ ಡಾಲರ್ ಹನ್ನೊಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಕುಸಿತವನ್ನು ಕಂಡಿದೆ. ಸ್ವಿಸ್ನ ಫ್ರಾಂಕ್ ಏಳು ಪಾಯಿಂಟ್ ಮೂರು ಪರ್ಸೆಂಟ್ ಕುಸಿತ ಕಂಡಿದೆ. ಕೆನಡಾದ ಡಾಲರ್ ಏಳು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ಈಗ ಹೇಳ್ರಿ, ಭಾರತದ ರೂಪಾಯಿ ಮೌಲ್ಯವನ್ನು ಕಳೆದುಕೊಂಡಿದ್ಯಾ ಅಂತ ನನಗೆ ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ಇದರ ಜೊತೆಗೆ ಈಗಾಗಲೇ Jaishankar ಅವರು ಕೂಡ ಹೇಳಿದ್ದಾರೆ, ಯಾವುದೇ ದೇಶಕ್ಕೆ ಹೋಗಿರಿ, ನಮ್ಮ ಅಕ್ರಮ ವಲಸಿಗರಿದ್ದರೆ ವಾಪಸ್ ಭಾರತಕ್ಕೆ ಬನ್ನಿ, ನಾವು ನಿಮಗೆ ಯಾವ ವ್ಯವಸ್ಥೆಯನ್ನು ಬೇಕೋ ಮಾಡಿಕೊಡ್ತೀವಿ ಅಂತ. ಇನ್ನೇನು ಬೇಕ್ರಿ? ಯಾವುದೇ ದೇಶದಲ್ಲಾದರೂ ಅಕ್ರಮ ವಲಸಿಗರೇನಿದ್ದಾರೆ ಅವರು ದೇಶವನ್ನು ಕಾಡ್ತಾರೆ. ಯಾವುದೇ ದೇಶವಾಗಿರಲಿ ಪ್ರಪಂಚದಲ್ಲಿ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಷಯ. ಏಕೆಂದರೆ ಈಗ ನಮ್ಮಲ್ಲೇ ನೋಡ್ತಾ ಇದ್ದೇವೆ ಬಾಂಗ್ಲಾ ವಲಸಿಗರು ಏನೆಲ್ಲ ಮಾಡಿದ್ದಾರೆ ಅಂತ, ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ಅದನ್ನು ನೀವೇ ಯೋಚನೆ ಮಾಡಿಕೊಳ್ಳಿ. ಅಕ್ರಮ ವಲಸಿಗರು ಇರಬೇಕಾ ಬೇರೆ ದೇಶಗಳಲ್ಲಿ ಹೋಗಿ, ಇಲ್ಲ ಬೇರೆ ದೇಶದ ಅಕ್ರಮ ವಲಸಿಗರು ಬಂದು ನಮ್ಮ ದೇಶದಲ್ಲಿ ಇರಬೇಕಾ? ಇದನ್ನು ಯೋಚನೆ ಮಾಡಿ ಮಾತಾಡಿ. ಇದು ಗೆಳೆಯರೆ, ಮೋದಿಯನ್ನ ಟ್ರಂಪ್ ಯಾಕೆ ಕರೆದಿಲ್ಲ ಮತ್ತು ಷೇರು ಮಾರುಕಟ್ಟೆ ಕುಸಿತಕ್ಕೆ ಕಾರಣ, ಹಾಗೆಯೇ ರೂಪಾಯಿ ಮೌಲ್ಯ ಕಳೆದುಕೊಂಡಿದೆ ಅಂದ್ರಲ್ಲ, ಅದರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.